ಆತ್ಮೀಯ ವೀಕ್ಷಕರೇ, ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಪಾಪ್ಕಾರ್ನ್ ಮೇಲಿನ ಜಿಎಸ್ಟಿ ಬಗ್ಗೆ ಮಾತ್ರ ತಮಾಷೆಯಾಗಿ ಮಾತನಾಡಿ ನಾವು ನಿಜವಾಗಿ ಮರೆತು ಬಿಟ್ಟದ್ದೇನು? ಪಾಪ್ಕಾರ್ನ್ ಮೇಲಿನ ವಿಭಿನ್ನ ತೆರಿಗೆ ನೀತಿಯನ್ನ ತೆಗೆದುಹಾಕಿದೊಡನೆ ಸಂತೋಷ ಪಡುವ ನಾವೆಂಥ ಮೂರ್ಖರು. ನಮ್ಮ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಗಳ ಬಗ್ಗೆ ನಾವು ಯೋಚಿಸುವುದಾದರೂ ಯಾವಾಗ? ಈ ವಿಚಿತ್ರ ತೆರಿಗೆ ದರಗಳು ಏಕೆ ನಮ್ಮ ಪಾಲಿಗೆ ನೇಣಿನ ಕುಣಿಕೆಯ ಹಾಗಿವೆ? ಈ ತೆರಿಗೆಗಳು ಹೇಗೆ ಮಧ್ಯಮ ವರ್ಗದವರ ಜೇಬಿಗೆ ಕನ್ನ ಹಾಕ್ತಾ ಇವೆ? ಮಹಿಳೆಯರ ಆರೋಗ್ಯಕ್ಕೆ ಅಗತ್ಯವಾಗಿರುವ ಸ್ಯಾನಿಟರಿ ನ್ಯಾಪ್ಕಿನ್ಗಳು, ಟ್ಯಾಂಪೂನ್ಗಳು, ನ್ಯಾಪ್ಕಿನ್ ಲೈನರ್ಗಳಿಗೆ ಶೇಕಡ ಹನ್ನೆರಡರಷ್ಟು ತೆರಿಗೆ ವಿಧಿಸಲಾಗಿದೆ ಎಂದಾದರೆ ಈ ಸರ್ಕಾರ ಯಾವ ನಾರಿ ಶಕ್ತಿಯ ಬಗ್ಗೆ ಮಾತನಾಡ್ತಾ ಇದೆ? ಕೆಲ ನಿರ್ದಿಷ್ಟ ಶಿಕ್ಷಣ ಸೇವೆಗಳಿಗೂ ತೆರಿಗೆ ವಿಧಿಸಲಾಗ್ತಾ ಇರುವುದು ಏಕೆ? ಏಕೆ ಈ ಸರ್ಕಾರ ಆದಾಯ ಬರ್ತಾ ಇದೆ ಎಂದು ಕಂಡ ತಕ್ಷಣ ತೆರಿಗೆ ವಿಧಿಸುವ ಪ್ರವೃತ್ತಿಯನ್ನ ತೋರಿಸ್ತಾ ಇದೆ? ಎಲ್ಲವೂ ಪಿ ಎಂ ಒನಲ್ಲಿಯೇ ನಡೀತಾ ಇದೆ ಎಂಬ ಬಲವಾದ ಆರೋಪಗಳಿದ್ರು ತೆರಿಗೆ ಕುರಿತ ಸಿಟ್ಟನ್ನೆಲ್ಲ Modi ಯ ಬದಲು ಜನ Nirmala Sitharaman ಕಡೆಗೆ ತಿರುಗಿಸ್ತಾ ಇರುವುದು ಯಾಕೆ? ಪಾಪ್ಕಾರ್ನ್ ಮೇಲಿನ ತೆರಿಗೆ ಬಗ್ಗೆಯೇ ಇತ್ತೀಚೆಗೆ ಎಲ್ಲಿ ನೋಡಿದ್ರೂ ಭಾರಿ ಚರ್ಚೆ, ತಮಾಷೆ, ವ್ಯಂಗ್ಯ, ಮೀಮ್ ಎಲ್ಲವೂ ಪಾಪ್ಕಾರ್ನ್ ಕೇಂದ್ರಿತ. ಆದರೆ ನಾವು ನಿಜವಾಗಿ ಮಾತನಾಡಲೇಬೇಕಾದ ಹಾಗೂ ಸರಕಾರವನ್ನ ಪ್ರಶ್ನಿಸಲೇಬೇಕಾದ ಯಾವ್ಯಾವ ತೆರಿಗೆಗಳು ನಮ್ಮಿಂದ ವಸೂಲಿ ಮಾಡ್ತಾ ಇವೆ ಎಂಬ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ಚರ್ಚಿಸಲೇಬೇಕಾದ ನಮ್ಮ ನಿಮ್ಮ ಬದುಕಿಗೆ ನೇರವಾಗಿ ಸಂಬಂಧಿಸಿದ ವಿಷಯಗಳನ್ನು ಚರ್ಚಿಸುವ VarthaBharati ಚಾನೆಲ್ ಅನ್ನು ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ನೀವು ಯಾವೆಲ್ಲ ತೀರಾ ಅಗತ್ಯ ವಸ್ತುಗಳು ಹಾಗೂ ಸೇವೆಗಳಿಗಾಗಿ ತೆರಿಗೆ ಕಟ್ತಾ ಇದ್ದೀರಿ ಅಂತ ನೀವು ಯಾವತ್ತಾದರೂ ಗಮನಿಸಿದ್ದೀರಾ? ಆ ಬಗ್ಗೆ ಕೆಳಗೆ ಕಮೆಂಟ್ ಮಾಡಿ. ಈ ಮುಖ್ಯ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದಿದೆ. ಜನರು ಮೊನ್ನೆ ವರ್ಷಾಂತ್ಯದ ಹಬ್ಬಕ್ಕೆ ಸಜ್ಜಾಗ್ತಾ ಇದ್ದ ಹೊತ್ತಲ್ಲಿ ಹಬ್ಬ ಮುಗಿದ ನಂತರದ ಲೆಕ್ಕಾಚಾರಗಳ ಬಗ್ಗೆ ಹಣಕಾಸು ಸಚಿವೆ Nirmala Sitharaman ನೆನಪು ಮಾಡಿಕೊಡ್ತಾ ಇದ್ರು. ಕ್ರಿಸ್ಮಸ್ಗೆ ಕೆಲ ದಿನಗಳ ಮೊದಲು ಸೀತಾರಾಮನ್ ಪಾಪ್ಕಾರ್ನ್ಗೆ ವಿಭಿನ್ನ ತೆರಿಗೆಯನ್ನ ಘೋಷಿಸಿದ್ರು. ಅದು ವಿಚಿತ್ರವಾಗಿಯೂ ಇತ್ತು. ಅದರ ಪ್ರಕಾರ ಉಪ್ಪು ಮತ್ತು ಮಸಾಲೆಗಳನ್ನ ಒಳಗೊಂಡಿರುವ ಪಾಪ್ಕಾರ್ನ್ಗೆ ಶೇಕಡ ಐದರಷ್ಟು ತೆರಿಗೆ. ಉಪ್ಪು ಮಸಾಲೆಯುಕ್ತ ಪಾಪ್ಕಾರ್ನ್ ಪ್ಯಾಕ್ ಮಾಡಿ ಲೇಬಲ್ ಮಾಡಿದ್ದಾಗಿದ್ರೆ ಶೇಕಡ ಹನ್ನೆರಡರಷ್ಟು ಜಿ ಎಸ್ ಟಿ ಮತ್ತು ಸಕ್ಕರೆ ಸೇರಿಸಿದ ಕ್ಯಾರಮೆಲ್ ಪಾಪ್ಕಾರ್ನ್ಗೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ. ಡಿಸೆಂಬರ್ ಇಪ್ಪತ್ತೊಂದರಂದು Nirmala Sitharaman ನೇತೃತ್ವದ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಸಭೆಯಲ್ಲಿ ಈ ನಿರ್ಧಾರ ಹೊರಬಿದ್ದಿತು. ಸಕ್ಕರೆ ಸೇರಿಸಿದ ಪಾಪ್ಕಾರ್ನ್ಗೆ ಜಿಎಸ್ಟಿ ಮಂಡಳಿ ಹೆಚ್ಚಿನ ತೆರಿಗೆ ಹಾಕಿತು. ತಂಪು ಪಾನೀಯಗಳ ಮೇಲಿನ ಶೇಕಡ ಇಪ್ಪತ್ತೆಂಟು ಜಿಎಸ್ಟಿ, ಖನಿಜಯುಕ್ತ ನೀರಿನ ಮೇಲೆ ಶೇಕಡ ಹದಿನೆಂಟು ಜಿಎಸ್ಟಿ, ಸಿನಿಮಾ ಟಿಕೆಟ್ಗಳ ಮೇಲೆ ಅಥವಾ ನೆಟ್ಫ್ಲಿಕ್ಸ್ ಸದಸ್ಯತ್ವದ ಮೇಲೆ ಶೇಕಡ ಹದಿನೆಂಟು ಜಿಎಸ್ಟಿ, ಇವೆಲ್ಲದರ ಜೊತೆಗೆ ಸಿಹಿ ಪಾಪ್ಕಾರ್ನ್ ಕೂಡ ಕಹಿ ಎನ್ನಿಸುವಂತಹ ಈ ಜಿಎಸ್ಟಿ, ಇವೆಲ್ಲವೂ ಜನಸಾಮಾನ್ಯರ ಜೇಬು ಸುಡುವುದಂತೂ ಗ್ಯಾರಂಟಿ. ಒಂದು ರಾಷ್ಟ್ರ ಒಂದು ತೆರಿಗೆ ನೆಪದಲ್ಲಿ Modi ಸರ್ಕಾರ ಜಿಎಸ್ಟಿಯನ್ನ ಪರೋಕ್ಷ ತೆರಿಗೆ ಪದ್ಧತಿಯನ್ನ ಸರಳಗೊಳಿಸಲು ಪರಿಚಯಿಸಿದ ಏಳು ವರ್ಷಗಳ ನಂತರ ಅದರ ಉದ್ದೇಶ ಪೂರ್ತಿಯಾಗುವುದು ದೂರವೇ ಇದೆ. ಹಿಂದೆ ಮುಖ್ಯ ಆರ್ಥಿಕ ಸಲಹೆಗಾರರಾಗಿದ್ದವರು ಕೂಡ ಇದನ್ನ ಟೀಕಿಸಿದ್ದಾರೆ. ಉತ್ತಮ ಮತ್ತು ಸರಳ ತೆರಿಗೆಯ ಆಶಯವನ್ನ ಉಲ್ಲಂಘಿಸುವ ಜಿಎಸ್ಟಿ ರಾಷ್ಟ್ರೀಯ ದುರಂತ ಅಂತ ಅರವಿಂದ್ ಸುಬ್ರಹ್ಮಣ್ಯನ್ ಟೀಕಿಸಿದ್ದಾರೆ. ಸರಳತೆಯ ದಿಕ್ಕಿನಲ್ಲಿ ಸಾಗುವ ಬದಲು ನಾವು ಹೆಚ್ಚು ಸಂಕೀರ್ಣತೆಯ ಕಡೆಗೆ ಹೊರಳ್ತಾ ಇದ್ದೇವೆ. ಇದರ ಜಾರಿಗೊಳಿಸುವಿಕೆಯಲ್ಲಿ ಕೂಡ ಸಮಸ್ಯೆ ಇದೆ. ಅಂತೂ ಇದರಿಂದ ನಮ್ಮ ಮೂರ್ಖತನವೇ ಇನ್ನಷ್ಟು ಹೆಚ್ಚಾಗ್ತದೆ, ಇದು ವಿಷಾದನೀಯ ಅಂತ ಅವರು ಹೇಳಿದ್ದಾರೆ.
ಇನ್ನು ಕೃಷ್ಣಮೂರ್ತಿ ವಿ ಸುಬ್ರಹ್ಮಣ್ಯನ್ ಅವರು ಜಿಎಸ್ಟಿಯ ಸಂಕೀರ್ಣತೆ ಅಧಿಕಾರಿಗಳಿಗೆ ಆಟವಾದರೆ ಜನರಿಗೆ ಸಂಕಟವಾಗಿದೆ ಅಂತ ಹೇಳಿದ್ದಾರೆ. ಅಂತಿಮವಾಗಿ ಇದರ ಹೊರೆಯನ್ನ ಹೊರ್ತಾ ಇರುವವರು ಯಾರು? ಈ ದೇಶದ ಮಧ್ಯಮ ವರ್ಗದ ಜನ. Survival of the richest the India story ಎಂಬ ಹೆಸರಿನ ಎರಡು ಸಾವಿರದ ಇಪ್ಪತ್ತ ಮೂರರ ಆಕ್ಸ್ಫಾಮ್ ವರದಿ ಪ್ರಕಾರ ದೇಶದಲ್ಲಿ ತೆರಿಗೆ ಕಟ್ಟಿ ಕಟ್ಟಿ ಹೈರಾಣಾಗ್ತಾ ಇರುವವರು ಜನಸಂಖ್ಯೆಯ ಕೆಳಭಾಗದಲ್ಲಿರುವ ಐವತ್ತರಷ್ಟು ಮಂದಿ. ಅಗ್ರಸ್ಥಾನದಲ್ಲಿರುವ ಶೇಕಡ ಹತ್ತರಷ್ಟು ಜನರಿಗೆ ಹೋಲಿಸಿದ್ರೆ ಕೆಳಭಾಗದ ಅರ್ಧದಷ್ಟು ಜನರು ಕಟ್ಟುವ ಜಿ ಎಸ್ ಟಿ ಸಿಕ್ಕಾಪಟ್ಟೆ ಜಾಸ್ತಿ. ಜಿ ಎಸ್ ಟಿ ದರಗಳ ಹಿಂದೆ ಸರಿಯಾದ ತರ್ಕವಾದರೂ ಇದೆಯಾ? ಅದನ್ನು ತರ್ಕಬದ್ಧಗೊಳಿಸಲೆಂದೇ ಎರಡು ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ನಲ್ಲಿ ಸಚಿವರ ಮಂಡಳಿಯನ್ನು ರಚಿಸಲಾಯಿತು. ಆದರೂ ಕೆಲವು ಅಗತ್ಯ ವಸ್ತುಗಳ ಮೇಲೆ, ಅದರಲ್ಲೂ ಆಹಾರ ಮತ್ತು ಪಾನೀಯಗಳ ಮೇಲೆ ಚಿತ್ರ ವಿಚಿತ್ರ ತೆರಿಗೆಗಳನ್ನು ವಿಧಿಸುವುದು ಮಾತ್ರ ನಿಂತಿಲ್ಲ. ಎಂತೆಂಥ ವಿಚಿತ್ರ ತೆರಿಗೆಗಳನ್ನು ವಿಧಿಸಬಹುದು ಎನ್ನುವುದಕ್ಕೆ ಮೊನ್ನೆ ಘೋಷಿಸಲಾದ ಪಾಪ್ಕಾರ್ನ್ ಮೇಲಿನ ತೆರಿಗೆ ಹೊಸ ಉದಾಹರಣೆಯಷ್ಟೇ. ಅದಕ್ಕೂ ಮೊದಲು ರೋಟಿ ವರ್ಸಸ್ ಪರಾಠ ಚರ್ಚೆ ನಡೆದದ್ದು ನಿಮಗೆ ನೆನಪಿರಬಹುದು. ಸುಮಾರು ಇಪ್ಪತ್ತು ತಿಂಗಳುಗಳ ಕಾಲ ವಡಿಲಾಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಮತ್ತು ಗುಜರಾತ್ನ ಅಥಾರಿಟಿ ಫಾರ್ ಅಡ್ವಾನ್ಸ್ ರೂಲಿಂಗ್ ನಡುವೆ ದೊಡ್ಡ ಜಟಾಪಟಿಯೇ ನಡೆದಿತ್ತು. ಅಂತಿಮವಾಗಿ ರೋಟಿಗಳಿಗೆ ಶೇಕಡ ಐದರಷ್ಟು ತೆರಿಗೆ ಮತ್ತು ಪ್ಯಾಕ್ ಮಾಡಿದ ಫ್ರೋಸನ್ ಪರಾಟಕ್ಕೆ ಶೇಕಡ ಹದಿನೆಂಟು ಜಿ ಎಸ್ ಟಿ ವಿಧಿಸುವ ಬಗ್ಗೆ ನಿರ್ಧರಿಸಲಾಗಿತ್ತು. ಅದೇ ರೀತಿ ಜನಪ್ರಿಯ ಪ್ಯಾರಾಚೂಟ್ ತೆಂಗಿನ ಎಣ್ಣೆ ಶೇಕಡ ಐದರಷ್ಟು ಜಿ ಎಸ್ ಟಿ ಇರುವ ಖಾದ್ಯ ತೈಲವಾಗಿದೆಯೋ ಅಥವಾ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಇರುವ ಕೇಶರಕ್ಷಕ ಉತ್ಪನ್ನ ಎಂದು ಅದನ್ನು ವರ್ಗೀಕರಿಸಲಾಗಿದೆಯೋ? ಈ ಪ್ರಶ್ನೆ ಹದಿನೈದು ವರ್ಷಗಳ ಕಾಲ ನ್ಯಾಯಾಲಯದಲ್ಲಿತ್ತು. ಅಂತಿಮವಾಗಿ ಪ್ಯಾರಾಶೂಟ್ ಎಣ್ಣೆಯನ್ನ ಖಾದ್ಯ ತೈಲ ಅಂತ ವರ್ಗೀಕರಿಸಲಾಗಿದೆ. ಇಂಥದ್ದೇ ಮತ್ತೊಂದು ಪ್ರಶ್ನೆ, ನೆಸ್ಲೆ ಕಿಟ್ಕ್ಯಾಟ್ ಚಾಕ್ಲೇಟಾ ಅಥವಾ ಬಿಸ್ಕೆಟಾ ಎಂಬುದಾಗಿತ್ತು. ಎಲ್ಲಾ ಚಾಕ್ಲೇಟ್ಗಳು ಕೋಕೋವನ್ನು ಹೊಂದಿರಬೇಕು, ಆದರೆ ಪ್ರತಿಯೊಂದು ಕೋಕೋ ಉತ್ಪನ್ನ ಚಾಕ್ಲೇಟ್ ಅಲ್ಲ ಎನ್ನುವ ಮೂಲಕ ಕೋರ್ಟ್ ಅಂತಿಮವಾಗಿ ಕಿಟ್ಕ್ಯಾಟ್ ಅನ್ನ ಬಿಸ್ಕೆಟ್ ಅಂತ ವರ್ಗೀಕರಿಸಿ ತೀರ್ಪು ನೀಡಿತು. ಬಿಸ್ಕೆಟ್ ಎಂದಾಗಿರುವುದರಿಂದ ಅದರ ಮೇಲೆ ತೆರಿಗೆ ಕಡಿಮೆ. ಲಾಲ್ ದಂತಮಂಜನನ್ನ ಹಲ್ಲಿನ ಪುಡಿ ಎನ್ನಬೇಕು ಅಥವಾ ಔಷಧ ಎನ್ನಬೇಕು ಎಂಬುದು ಕೂಡ ವಿವಾದವಾಗಿತ್ತು. ಕಡೆಗೆ ತೆರಿಗೆ ಅಧಿಕಾರಿಗಳು ಅದನ್ನ ಹಲ್ಲಿನ ಪುಡಿ ಅಂತ ವರ್ಗೀಕರಿಸಿದರು. ಜಿ ಎಸ್ ಟಿ ಪ್ರಸ್ತಾಪಿಸಿದಾಗ ರಾಜ್ಯಗಳಲ್ಲಿನ ಬಹುಪರೋಕ್ಷ ತೆರಿಗೆಗಳಾಗಿದ್ದ ಆಕ್ಟ್ರಾಯ್, ವ್ಯಾಟ್ ಇತ್ಯಾದಿಗಳನ್ನು ಒಂದೇ ತೆರಿಗೆ ಪದ್ಧತಿಗೆ ಬದಲಾಯಿಸುವುದು ಉದ್ದೇಶವಾಗಿತ್ತು. ಇಂಥದ್ದೇ ಪದ್ಧತಿ ಅಮೆರಿಕ ಮತ್ತು ಸಿಂಗಾಪುರದಂತಹ ದೇಶಗಳಲ್ಲಿ ಇದೆಯಾದರೂ ಅಲ್ಲಿ ವಿಭಿನ್ನ ದರಗಳಿಲ್ಲ ಅಂತ ಒ ಪಿ ಜಿಂದಾಲ್ ಗ್ಲೋಬಲ್ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಮತ್ತು ಡೀನ್ ದೀಪಾಂಶು ಮೋಹನ್ ಹೇಳುವುದನ್ನ the Quint ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಆದರೆ ನಮ್ಮಲ್ಲಿ ಈಗ ಜಿ ಎಸ್ ಟಿ ಕೌನ್ಸಿಲ್ ನಾಲ್ಕು ಸ್ಲ್ಯಾಬ್ಗಳನ್ನು ಮಾಡಿದೆ. ಅವೆಂದರೆ ಶೇಕಡ ಐದು, ಶೇಕಡ ಹನ್ನೆರಡು, ಶೇಕಡ ಹದಿನೆಂಟು ಮತ್ತು ಶೇಕಡ ಇಪ್ಪತ್ತೆಂಟು. ಒಂದೇ ತೆರಿಗೆ ಪದ್ಧತಿಯ ಉದ್ದೇಶ ದರಗಳ ಸಂಖ್ಯೆಯನ್ನು ಎರಡಕ್ಕೆ ಅಥವಾ ಹೆಚ್ಚೆಂದರೆ ಮೂರಕ್ಕೆ ಮಿತಿಗೊಳಿಸುವುದು ಅನ್ನುತ್ತಾರೆ ದೀಪಾಂಶು ಮೋಹನ್. ಆ ದೇಶಗಳಲ್ಲಿ ಮೂರನೆಯದರಲ್ಲಿ ತಂಬಾಕು ಮತ್ತು ಮದ್ಯದಂತಹ ನಿರ್ದಿಷ್ಟ ಸರಕುಗಳು ಬರ್ತವೆ. ಸಿನ್ ಗೂಡ್ಸ್ ಅಂತ ಅವನ್ನ ಕರೆಯಲಾಗುತ್ತೆ. ಪ್ರಗತಿಶೀಲ ತೆರಿಗೆ ಪದ್ಧತಿಗೆ ಶೇಕಡ ಐದು ಮತ್ತು ಎಂಟು ಮತ್ತು ಶೇಕಡ ಆರು ಮತ್ತು ಹತ್ತರ ಒಳಗಡೆ ಎರಡು ದರಗಳಿರಬೇಕು. ಅಂದ್ರೆ ಸರಾಸರಿ ಜಿ ಎಸ್ ಟಿ ಮೊತ್ತ ಶೇಕಡ ಹತ್ತಕ್ಕಿಂತ ಹೆಚ್ಚಿರಬಾರದು ಅಂತಾರೆ ಅವರು. ತಾಜಾ ಹಾಲು ಜಿ ಎಸ್ ಟಿಯಿಂದ ವಿನಾಯಿತಿ ಪಡೆದಿದೆ. ಆದರೆ ಹಾಲಿನ ಪುಡಿ ಅಥವಾ ಶಿಶುಗಳಿಗಾಗಿರುವ ಮಕ್ಕಳಿಗಾಗಿರುವ ಹಾಲಿನ ಆಹಾರ ಸೇರಿದಂತೆ ಕೃತಕ ಸಕ್ಕರೆ ಅಥವಾ ಇತರ ಸಿಹಿ ಪದಾರ್ಥಗಳನ್ನ ಹೊಂದಿದ್ರೆ ಅದಕ್ಕೆ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗುತ್ತೆ. ಘನೀಕರಿಸಿದ ಹಾಲಿಗೆ ಶೇಕಡ ಹದಿನೆಂಟರಷ್ಟು ತೆರಿಗೆ ವಿಧಿಸಲಾಗುತ್ತೆ.
ಯು ಎಚ್ ಟಿ ಹಾಲು ಅಂದ್ರೆ ಅಲ್ಟ್ರಾ ಹೈ ತಾಪಮಾನದಲ್ಲಿ ಬಿಸಿ ಮಾಡಿದ ಹಾಲನ್ನ ಸಾಮಾನ್ಯವಾಗಿ ಕಂಟೈನರ್ಗಳಲ್ಲಿ ಮಾರಾಟ ಮಾಡಿದ್ರೆ ಅದಕ್ಕೆ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗುತ್ತೆ. ಮೊಸರಿಗೆ ಕೂಡ ಇದೇ ರೀತಿಯ ನಿಯಮಗಳು ಅನ್ವಯಿಸುತ್ತೆ. ತಾಜಾ ಮೊಸರು, ಲಸ್ಸಿ ಮತ್ತು ಮಜ್ಜಿಗೆ ಇವುಗಳಿಗೆ ಜಿ ಎಸ್ ಟಿಯಿಂದ ವಿನಾಯಿತಿ ನೀಡಲಾಗಿದೆ. ಆದರೆ ಮೊಸರು, ಕೆಫೀನ್ ಮತ್ತು ಇತರ ಹುದುಗಿಸಿದ ಅಥವಾ ಆಮ್ಲೀಕೃತ ಹಾಲಿನ ಮೇಲೆ ಶೇಕಡ ಐದು ಜಿ ಎಸ್ ಟಿಯನ್ನು ಹಾಕಲಾಗುತ್ತೆ. ಮೊಟ್ಟೆಗಳು ತೆರಿಗೆ ಮುಕ್ತವಾಗಿರುತ್ತೆ. ಆದರೆ ಮೊಟ್ಟೆಯ ಸಿಪ್ಪೆಯಿಂದ ಹೊರತೆಗೆದ ಯಾವುದೇ ರೂಪದಲ್ಲಿರುವ ಹಳದಿ ಲೋಳೆಗೆ ಶೇಕಡ ಐದು ಜಿ ಎಸ್ ಟಿಯನ್ನು ವಿಧಿಸಲಾಗುತ್ತೆ. ತಾಜಾ ಚೆನ್ನ ಅಥವಾ ಪನ್ನೀರ್ ತೆರಿಗೆ ಮುಕ್ತವಾಗಿರುತ್ತೆ. ಆದರೆ ನೋಂದಾಯಿತ ಬ್ರ್ಯಾಂಡ್ ಹೆಸರಿನಲ್ಲಿ ಮಾರಾಟ ಮಾಡಿದರೆ ಅದಕ್ಕೆ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗುತ್ತೆ. ಅದೇ ನಿಯಮ ನೈಸರ್ಗಿಕ ಜೇನುತುಪ್ಪಕ್ಕೂ ಅನ್ವಯಿಸುತ್ತೆ. ಇದಲ್ಲದೆ ತುಪ್ಪ, ಬೆಣ್ಣೆ ಮತ್ತು ಚೀಸ್ಗೆ ಶೇಕಡ ಹನ್ನೆರಡರಷ್ಟು ತೆರಿಗೆ ವಿಧಿಸಲಾಗುತ್ತೆ. ಕಚ್ಚಾ ಆಹಾರದ ಮೇಲೆ ಕಡಿಮೆ ಸ್ಲ್ಯಾಬ್ಗಳು ಮತ್ತು ಪ್ಯಾಕ್ ಮಾಡಿದ ಅಥವಾ ಸಂಸ್ಕರಿಸಿದ ಆಹಾರದ ಮೇಲೆ ಹೆಚ್ಚಿನ ಸ್ಲ್ಯಾಬ್ಗಳನ್ನು ಹೊಂದಿರುವ ತೆರಿಗೆ ಪದ್ಧತಿ ಹೇಗೆ ವೆಚ್ಚದ ಮೇಲೆ ಪರಿಣಾಮ ಬೀರುತ್ತೆ? ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಎಂದರೆ ರೆಸ್ಟೋರೆಂಟ್ಗಳಲ್ಲಿನ ಬೆಲೆ. ಚೀಸ್, ಆಮದು ಮಾಡಿದ ಟಾಪಿಂಗ್ಗಳು ಇತ್ಯಾದಿಗಳನ್ನು ಒಳಗೊಂಡಿರುವ ಪಿಜ್ಜಾಕ್ಕಿಂತ ಸಲಾಡ್ ಬಹಳ ಕಡಿಮೆ, ಅಂದರೆ ಅಗ್ಗ. ರೆಸ್ಟೋರೆಂಟ್ನಲ್ಲಿ ಆಗುವ ವೆಚ್ಚದ ಹೊರೆಯನ್ನು ಗ್ರಾಹಕರಿಗೆ ವರ್ಗಾಯಿಸಲಾಗುತ್ತೆ. ರೆಸ್ಟೋರೆಂಟ್ ಬಿಲ್ಗಳ ಮೇಲಿನ ಶೇಕಡ ಐದು ಜಿ ಎಸ್ ಟಿ ಪ್ರತ್ಯೇಕ ಪದಾರ್ಥಗಳ ಮೇಲಿನ ಗುಪ್ತ ತೆರಿಗೆಯನ್ನು ಒಳಗೊಂಡಿಲ್ಲ ಎಂಬುದನ್ನು ಗಮನಿಸಬೇಕು. ಅದು ಬೆಲೆ ಏರಿಕೆಯಲ್ಲಿನ ಬದಲಾವಣೆಯನ್ನು ಅವಲಂಬಿಸಿರುತ್ತೆ. ಅದರಲ್ಲಿ ಜಿ ಎಸ್ ಟಿ ಮತ್ತು ನಿರ್ದಿಷ್ಟ ರೆಸ್ಟೋರೆಂಟ್ನ ಲಾಭದ ಮಾರ್ಜಿನ್ ಸೇರಿದಂತೆ ಸರಕುಗಳ ಬೆಲೆಯನ್ನು ನಿಗದಿಪಡಿಸಲಾಗುತ್ತೆ. ಇದು ಗ್ರಾಹಕರಿಗೆ ಎರಡು ಪಟ್ಟು ಹೊಡೆತವಾಗಿದೆ ಅಂತ ದೀಪಾಂಶು ಮೋಹನ್ ಹೇಳ್ತಾರೆ. ಅಗತ್ಯ ಸರಕುಗಳು ಮತ್ತು ಸೇವೆಗಳ ಮೇಲೆ ತೀರಾ ಹೆಚ್ಚಿನ ತೆರಿಗೆಗಳಿವೆ. ನಾರಿಶಕ್ತಿ ಎನ್ನುವ Modi ಸರ್ಕಾರ ಮಹಿಳೆಯರ ಆರೋಗ್ಯಕ್ಕೆ ಅಗತ್ಯವಾಗಿರುವ ಅಗತ್ಯ ವಸ್ತುಗಳಾದ ಸ್ಯಾನಿಟರಿ ನ್ಯಾಪ್ಕಿನ್ಗಳು, ಟ್ಯಾಂಪೂನ್ಗಳು, ನ್ಯಾಪ್ಕಿನ್ ಲೈನರ್ಗಳ ಮೇಲೆ ಶೇಕಡ ಹನ್ನೆರಡರಷ್ಟು ತೆರಿಗೆ ವಿಧಿಸುತ್ತೆ. ಅನೇಕ ಶಿಕ್ಷಣ ಸಂಬಂಧಿತ ಸೇವೆಗಳು, ಮುಖ್ಯವಾಗಿ ಸಾರಿಗೆ, ಮಧ್ಯಾಹ್ನದ ಊಟ ಮೊದಲಾದವುಗಳು ಜಿ ಎಸ್ ಟಿಯಿಂದ ವಿನಾಯಿತಿ ಪಡೆದಿವೆಯಾದರೂ ವಾಣಿಜ್ಯ ತರಬೇತಿ ಮತ್ತು ತರಬೇತಿ ಸೇವೆಗಳಿಗೆ ಶೇಕಡ ಹದಿನೆಂಟು ಜಿ ಎಸ್ ಟಿಯನ್ನು ವಿಧಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಈ ಸೇವೆಗಳಿಂದ ಸಂಗ್ರಹಿಸಲಾದ ಜಿ ಎಸ್ ಟಿಯ ಮೊತ್ತ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿ. ಸಂಸತ್ತಿನಲ್ಲಿ ಸರ್ಕಾರವೇ ಹೇಳಿರುವ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಹಣಕಾಸು ವರ್ಷದಲ್ಲಿ ಸಂಗ್ರಹಿಸಲಾದ ಜಿ ಎಸ್ ಟಿಗಿಂತಲೂ ಇದು ಸುಮಾರು ಎರಡು ಪಟ್ಟು ಹೆಚ್ಚು. ಸ್ಟೇಷನರಿ ಸರಕುಗಳು ಸಹ ಕಡಿಮೆ ಸ್ಲ್ಯಾಬ್ನಲ್ಲಿ ಬರುವುದಿಲ್ಲ. ಉದಾಹರಣೆಗೆ ಎಲ್ಲ ರೀತಿಯ ಪೆನ್ಸಿಲ್ಗಳು, ಕ್ರಯೋನ್ಗಳು, ಪ್ಯಾಸ್ಟೆಲ್ಗಳು ಮತ್ತು ಡ್ರಾಯಿಂಗ್ ಚಾರ್ಕೋಲ್ಗಳ ಮೇಲೆ ಶೇಕಡ ಹನ್ನೆರಡು ತೆರಿಗೆ ವಿಧಿಸಲಾಗುತ್ತೆ. ಆದರೆ ಎಲ್ಲ ರೀತಿಯ ಪೆನ್ನುಗಳ ಮೇಲೆ ಶೇಕಡ ಹದಿನೆಂಟು ಜಿ ಎಸ್ ಟಿ ಇದೆ. ಕೆಲವು ಕೇಂದ್ರ ಯೋಜನೆಗಳನ್ನು ಹೊರತುಪಡಿಸಿ ಆರೋಗ್ಯ ವಿಮಾ ಸೇವೆಗಳು, ಜೀವ ವಿಮಾ ಸೇವೆಗಳ ಮೇಲೆಯೂ ಶೇಕಡ ಹದಿನೆಂಟು ಜಿ ಎಸ್ ಟಿಯನ್ನು ವಿಧಿಸಲಾಗುತ್ತೆ. ಜೀವ ವಿಮಾ ಪಾಲಿಸಿಗಳಲ್ಲಿ ಪಾವತಿಸಿದ ಪ್ರೀಮಿಯಂ ಎರಡು ಭಾಗಗಳನ್ನು ಪ್ರತಿನಿಧಿಸುತ್ತದೆ ಎಂಬುದನ್ನು ಗಮನಿಸಬೇಕು. ಅವೆಂದರೆ ಅಪಾಯದ ವ್ಯಾಪ್ತಿ ಮತ್ತು ಉಳಿತಾಯ. ಪ್ರೀಮಿಯಂನ ಅಪಾಯದ ಭಾಗಕ್ಕೆ ಮಾತ್ರ ಜಿ ಎಸ್ ಟಿ ಅನ್ವಯಿಸುತ್ತೆ. ವಾಸ್ತವ ಏನಂದ್ರೆ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಹಣಕಾಸು ವರ್ಷದಲ್ಲಿ ಗರಿಷ್ಠ ಜಿ ಎಸ್ ಟಿ ಸಂಗ್ರಹಗಳು ಶೇಕಡ ಹದಿನೆಂಟರ ಸ್ಲ್ಯಾಬ್ನಿಂದ ಬಂದಿವೆ. ಇದನ್ನ ಸಂಸತ್ತಿನಲ್ಲಿ ಸರ್ಕಾರವೇ ಹೇಳಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ವಿವಿಧ ತೆರಿಗೆ ಸ್ಲ್ಯಾಬ್ಗಳ ಅಡಿಯಲ್ಲಿ ಸಂಗ್ರಹಿಸಲಾದ ಜಿ ಎಸ್ ಟಿಯ ವಿವರ ಹೀಗಿದೆ ನೋಡಿ. ಶೇಕಡ ಐದರ ಸ್ಲ್ಯಾಬ್ನಲ್ಲಿ ಸಂಗ್ರಹವಾಗಿರುವ ಜಿ ಎಸ್ ಟಿ ಶೇಕಡ ಆರರಿಂದ ಎಂಟು, ಶೇಕಡ ಹನ್ನೆರಡರ ಸ್ಲ್ಯಾಬ್ನಲ್ಲಿ ಸಂಗ್ರಹವಾಗಿರುವ ಜಿಎಸ್ಟಿ ಐದರಿಂದ ಆರು ಪರ್ಸೆಂಟ್, ಶೇಕಡ ಹದಿನೆಂಟರ ಸ್ಲ್ಯಾಬ್ನಲ್ಲಿ ಸಂಗ್ರಹವಾಗಿರುವ ಜಿಎಸ್ಟಿ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್, ಶೇಕಡ ಇಪ್ಪತ್ತೆಂಟು ಸ್ಲ್ಯಾಬ್ನಲ್ಲಿ ಸಂಗ್ರಹವಾಗಿರುವ ಜಿಎಸ್ಟಿ ಹದಿಮೂರರಿಂದ ಹದಿನೈದು ಪರ್ಸೆಂಟ್, ಇತರ ಸ್ಲ್ಯಾಬ್ಗಳಲ್ಲಿ ಸಂಗ್ರಹವಾಗಿರುವುದು ಒಂದರಿಂದ ಎರಡು ಪರ್ಸೆಂಟ್. ಪರೋಕ್ಷ ತೆರಿಗೆಗಳು ಮೂಲಭೂತವಾಗಿ ಆಧುನಿಕವಲ್ಲ, ಕಡಿಮೆ ಆದಾಯ ಹೊಂದಿರುವವರಿಂದ ಹೆಚ್ಚಿನ ಮೊತ್ತ ತೆಗೆದುಕೊಳ್ಳುವ ಕ್ರಮ ಅದು. ಅಗತ್ಯ ವಸ್ತುಗಳ ಮೇಲಿನ ಹೆಚ್ಚಿನ ತೆರಿಗೆಯ ಹೊರೆ ಬಡವರು, ಕೆಳಮಧ್ಯಮ ಮತ್ತು ಮಧ್ಯಮ ವರ್ಗದವರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ದೀಪಾಂಶು ಮೋಹನ್ ಹೇಳ್ತಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನ ಇದಕ್ಕೆ ಉದಾಹರಣೆಯಾಗಿ ಅವರು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಸಮಯದಲ್ಲಿ ಕಚ್ಚಾ ತೈಲದ ಬೆಲೆ ದಾಖಲೆಯ ಕನಿಷ್ಠ ಮಟ್ಟಕ್ಕೆ ಇಳಿದಿತ್ತು. ಆದರೆ ಮಾರಾಟಗಾರರು ಮಾತ್ರ ದರ ಕಡಿಮೆ ಮಾಡಿರದ ಕಾರಣದಿಂದಾಗಿ ನಮ್ಮಲ್ಲಿ ಜನರು ಪೆಟ್ರೋಲ್ ಮತ್ತು ಡೀಸೆಲ್ಗೆ ಹೆಚ್ಚಿನ ಬೆಲೆಯನ್ನು ಪಾವತಿಸ್ತಲೇ ಇದ್ರು. ತೆರಿಗೆಗಳು ಪೆಟ್ರೋಲ್ ಬೆಲೆಯ ಶೇಕಡ ಐವತ್ನಾಲ್ಕರಷ್ಟು ಮತ್ತು ಡೀಸೆಲ್ ಚಿಲ್ಲರೆ ಬೆಲೆಯ ಶೇಕಡ ನಲವತ್ತೊಂಬತ್ತರಷ್ಟು ಇದ್ದವೆಂಬುದನ್ನ P R S legislative research ಎರಡು ಸಾವಿರದ ಇಪ್ಪತ್ತೊಂದರ ವರದಿ ಹೇಳುತ್ತೆ. ಪೆಟ್ರೋಲ್ ಮತ್ತು ಡೀಸೆಲ್ಗಳು ಹೇಗೆಂದ್ರೆ ಬೆಲೆಗಳು ಹೆಚ್ಚಾದರೂ ಅವುಗಳ ಬೇಡಿಕೆಯಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ಅಗತ್ಯ ವಸ್ತುಗಳ ವಿಷಯದಲ್ಲೂ ಇದೇ ನಿಯಮ ಅನ್ವಯವಾಗುತ್ತೆ. ಅವುಗಳ ಮೇಲಿನ ಹೆಚ್ಚಿನ ತೆರಿಗೆ ಬೆಲೆ ಏರಿಕೆಯ ತೀವ್ರತೆಗೆ ಕಾರಣವಾಗುತ್ತೆ. ಎಲ್ಲ ಆದಾಯ ವರ್ಗದವರ ಮೇಲೆಯೂ ಹೊರೆಯಾಗುತ್ತೆ. ಕುತೂಹಲಕಾರಿ ಸಂಗತಿ ಅಂದ್ರೆ ರುದ್ರಾಕ್ಷ, ಮರದ ಕಾಡವು, ಪಂಚಾಮೃತ, ಕಲವ, ವಿಭೂತಿ ಇತ್ಯಾದಿಗಳನ್ನು ಒಳಗೊಂಡ ಪೂಜಾ ಸಾಮಗ್ರಿಗಳಿಗೆ ಜಿಎಸ್ಟಿಯಿಂದ ವಿನಾಯಿತಿ ನೀಡಲಾಗಿದೆ. ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾದ ಜಿಎಸ್ಟಿ ಕೌನ್ಸಿಲ್ನ ಮತ್ತೊಂದು ಘೋಷಣೆ ಅಂದ್ರೆ ಎಲ್ಲಾ ಹಳೆಯ ಮತ್ತು ಬಳಸಿದ ವಾಹನಗಳ ಮಾರಾಟದ ಮೇಲಿನ ಜಿಎಸ್ಟಿಯನ್ನ ಶೇಕಡ ಹನ್ನೆರಡರಿಂದ ಹದಿನೆಂಟಕ್ಕೆ ಹೆಚ್ಚಿಸುವುದು. ಅಂದ್ರೆ ಎಲ್ಲೆಲ್ಲಿ ಆದಾಯ ಬರುವುದು ಕಾಣಿಸ್ತದೆಯೋ ಅಲ್ಲೆಲ್ಲ ತೆರಿಗೆ ವಿಧಿಸುವುದು ಸರ್ಕಾರದ ನೈಸರ್ಗಿಕ ಪ್ರವೃತ್ತಿ ಅಂತ ದೀಪಾಂಶು ಮೋಹನ್ ಹೇಳ್ತಾರೆ. ಸ್ವಿಗ್ಗಿ ಅಂತಹ ಆಪ್ ಆಧಾರಿತ ಆಹಾರ ವಿತರಣಾ ಕಂಪನಿಗಳಲ್ಲಿ ಮಾಡುವ ಯಾವುದೇ ವಹಿವಾಟಿಗೆ ಪ್ಲಾಟ್ಫಾರ್ಮ್ ಶುಲ್ಕದ ಮೇಲೆ ಜಿಎಸ್ಟಿ ಇರುತ್ತೆ. ಅದೇ ರೀತಿ ಆನ್ಲೈನ್ ಟಿಕೆಟಿಂಗ್ ಪ್ಲಾಟ್ಫಾರ್ಮ್ ಕೂಡ ಅನುಕೂಲಕರ ಶುಲ್ಕದ ಮೇಲೆ ಶೇಕಡ ಹದಿನೆಂಟು ಜಿಎಸ್ಟಿಯನ್ನ ತೆಗೆದುಕೊಳ್ಳುತ್ತೆ. ಜಿಎಸ್ಟಿಯ ದೊಡ್ಡ ಉದ್ದೇಶ ತೆರಿಗೆ ಆದಾಯವನ್ನು ಹೆಚ್ಚಿಸುವುದಾಗಿತ್ತು. ಆದರೆ ಜಿಎಸ್ಟಿ ದರಗಳಲ್ಲಿನ ಹೆಚ್ಚಳ ಮತ್ತು ಇಂಧನ ತೆರಿಗೆಗಳು ಯಾವಾಗಲೂ ಅಂಚಿನಲ್ಲಿರುವವರ ಮೇಲೆಯೇ ಹೊರೆಯಾಗಿದೆ. ಆಕ್ಸ್ಫಾಮ್ ವರದಿಯ ಪ್ರಕಾರ ಶೇಕಡ ಐವತ್ತರಷ್ಟಿರುವ ಅತ್ಯಂತ ಬಡವರು ಒಟ್ಟು ಜಿಎಸ್ಟಿಯ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಮೂರರಷ್ಟನ್ನು ಪಾವತಿಸ್ತಾರೆ. ಮಧ್ಯಮ ಹಂತದ ಶೇಕಡ ನಲವತ್ತರಷ್ಟು ಜನರು ಒಟ್ಟು ತೆರಿಗೆಯ ಮೂವತ್ತೊಂದು ಪಾಯಿಂಟ್ ಎಂಟು ಪರ್ಸೆಂಟ್ ಅನ್ನು ಪಾವತಿಸ್ತಾರೆ. ಅಗ್ರ ಹಂತದ ಶೇಕಡ ಹತ್ತರಷ್ಟು ಜನರು ಕೇವಲ ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅನ್ನು ಪಾವತಿಸ್ತಾರೆ. ಈ ರೀತಿಯ ತೆರಿಗೆ ಈಗಾಗಲೇ ಇರುವ ಆರ್ಥಿಕ ಅಸಮಾನತೆಗಳನ್ನ ಇನ್ನೂ ಹೆಚ್ಚಿಸಿದೆ ಅಂತ ಆಕ್ಸ್ಫಾಮ್ ವರದಿ ಹೇಳುತ್ತೆ. ಜಿಎಸ್ಟಿ ಜಾರಿಗೆ ಬಂದ ನಂತರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ವೇಳೆಗೆ ಒಟ್ಟು ತೆರಿಗೆ ಆದಾಯದಲ್ಲಿ ನೇರ ತೆರಿಗೆಗಳ ಪಾಲು ಶೇಕಡ ಐದರಷ್ಟು ಕಡಿಮೆಯಾಗಿದೆ. ಅದೇ ರೀತಿ ಒಟ್ಟು ತೆರಿಗೆ ಆದಾಯದ ಶೇಕಡಾವಾರು ಪ್ರಮಾಣದಲ್ಲಿ ಕಾರ್ಪೊರೇಟ್ ತೆರಿಗೆಗಳಿಂದ ಬರುವ ಆದಾಯ ಶೇಕಡ ಎಂಟರಷ್ಟು ಕಡಿಮೆಯಾಗಿದೆ. ಇದು ಪರೋಕ್ಷ ತೆರಿಗೆಗಳ ಮೇಲಿನ ಅವಲಂಬನೆ ಹೆಚ್ಚಾಗಿದೆ ಅಂತ ಸೂಚಿಸುತ್ತದೆ ಎಂದು ವರದಿ ಹೇಳಿದೆ. ಕೇಂದ್ರ ಹಣಕಾಸು ಸಚಿವಾಲಯ ಸಂಗ್ರಹಿಸಿದ ನಿಜವಾದ ತೆರಿಗೆ ಆದಾಯದ ಡೇಟಾ ಬಹಿರಂಗಪಡಿಸಿದರೆ ಇದೆಲ್ಲದರ ಬಗ್ಗೆ ಹೆಚ್ಚಿನ ಸ್ಪಷ್ಟತೆ ಸಿಗತ್ತೆ ಅಂತ ಹೇಳಲಾಗತ್ತೆ. ಅಗತ್ಯ ವಸ್ತುಗಳ ಮೇಲಿನ ಜಿ ಎಸ್ ಟಿ ದರಗಳನ್ನು ಕಡಿಮೆ ಮಾಡಬೇಕು. ಆದರೆ ಹೆಚ್ಚಿನ ಆದಾಯ ಗಳಿಸಲು ಐಷಾರಾಮಿ ವಸ್ತುಗಳ ಮೇಲಿನ ತೆರಿಗೆ ದರಗಳನ್ನು ಹೆಚ್ಚಿಸಬೇಕು. ಇದರಿಂದ ಬಡವರ ಮೇಲಿನ ಹೊರೆ ಕಡಿಮೆಯಾಗತ್ತೆ ಎಂಬುದು ಆಕ್ಸ್ಫಾಮ್ ವರದಿಯ ಶಿಫಾರಸು. ಶ್ರೀಮಂತರ ಮೇಲೆ ತೆರಿಗೆ ವಿಧಿಸುವುದು ರಾಜಕೀಯವಾಗಿ ಜನಪ್ರಿಯವಲ್ಲದ ಕ್ರಮವಾಗಬಹುದು. ಆದರೆ ಆದಾಯಕ್ಕಿಂತ ಹೆಚ್ಚಾಗಿ ಅವರ ಬಳಕೆಯ ಮಾದರಿಗಳ ಆಧಾರದ ಮೇಲೆ ತೆರಿಗೆ ವಿಧಿಸುವುದು ಒಂದು ಪರಿಹಾರವಾಗಬಹುದು. ಅವರ ಐಷಾರಾಮಿ ಶೈಲಿಗೆ ತಕ್ಕಂತೆ ಹೆಚ್ಚಿನ ತೆರಿಗೆ ತೆಗೆದುಕೊಳ್ಳಲು ಸಾಧ್ಯವಾಗಬಹುದು ಎಂಬುದನ್ನು ದೀಪಾಂಶು ಮೋಹನ್ ಕೂಡ ಒಪ್ತಾರೆ. ಹೀಗೆಲ್ಲ ಇದ್ರೂ ನಿಜವಾದ ಪ್ರಶ್ನೆ ಕೇಳುವಲ್ಲಿ, ನಿಜವಾದ ಅಸಮಾಧಾನ ತೋರಿಸುವಲ್ಲಿ ನಾವು ಪ್ರಜೆಗಳು ವಿಫಲಗೊಂಡಿದ್ದೇವೆ. ತೆರಿಗೆಯಂತಹ ಗಂಭೀರ ವಿಷಯವನ್ನ ಮೀಮ್ ಮೆಟೀರಿಯಲ್ ಮಾಡಿ ನಾವು ನಗ್ತಾ ಇದ್ದೇವೆ. ಮೀಮ್ ಮೂಲಕ ವಿರೋಧ ವ್ಯಕ್ತಪಡಿಸುವುದು ಅತ್ಯಗತ್ಯವಾಗಿದೆ ಮತ್ತು ಒಳ್ಳೆಯ ರೀತಿಯೂ ಹೌದು. ಇದರಿಂದ ಜನರಲ್ಲಿ ತೆರಿಗೆ ಹೆಸರಲ್ಲಿ ನಡೀತಾ ಇರುವ ವಸೂಲಿ ಕುರಿತು ಒಂದು ಐಡಿಯಾ ಸಿಗಬಹುದು. ಆದರೆ ಈ ಮೀಮ್ಗಳು ಕೇವಲ ಕೆಲವೇ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಸಾಮಾಜಿಕ ಜಾಲತಾಣದ ಐಟಮ್ ಆಗಿ ಹೊರಬರುವುದಾದರೆ ಇದಕ್ಕೆ ಯಾವುದೇ ಅರ್ಥ ಇಲ್ಲ. ಸರ್ಕಾರ ಯಾವತ್ತಿಗೂ ನಮ್ಮನ್ನ ಗಂಭೀರವಾಗಿ ಪರಿಗಣಿಸುವುದೇ ಇಲ್ಲ. ಸರ್ಕಾರದ ವಿರುದ್ಧದ ತೆರಿಗೆ ಕುರಿತ ಗಂಭೀರ ಪ್ರಶ್ನೆ ಸಾಮಾಜಿಕ ಜಾಲತಾಣಕ್ಕೆ ಮಾತ್ರ ಸೀಮಿತವಾಗಬಾರದು. ಇನ್ನು ನಮ್ಮ ಪ್ರಶ್ನೆಗಳು ಕೇವಲ Nirmala Sitharaman ಹೆಸರಿನ ವ್ಯಕ್ತಿಯೊಬ್ಬರ ಬಳಿ ಮಾತ್ರವೂ ಆಗಿರಬಾರದು. ದೇಶದ ಇಡೀ ಬಜೆಟ್ ಪ್ರಧಾನಮಂತ್ರಿ ಕಚೇರಿಯಿಂದ ರೆಡಿಯಾಗಿ ಬರುತ್ತೆ ಅಂತ ಹೇಳುವ ಕಾಲ ಇದು. ಹೀಗಿರುವಾಗ ಹೆಚ್ಚುತ್ತಾ ಇರುವ ತೆರಿಗೆ ಇಡೀ ಸರ್ಕಾರದ, ಅದರಲ್ಲೂ ವಿಶೇಷವಾಗಿ ಪ್ರಧಾನಿ Modi ಯವರ ಆರ್ಥಿಕ ನೀತಿಯ ವೈಫಲ್ಯ. ಕಾರ್ಪೊರೇಟ್ ಮಿತ್ರರಿಗೆ ಲಾಭ ಕೊಡಿಸಲು ಬೇಕಾಗಿ ರೂಪಿಸಲಾಗಿರುವ ತೆರಿಗೆ ವ್ಯವಸ್ಥೆ ಬಡವರನ್ನ ಕೊಲ್ತಾ ಇದೆ. ಇದರ ಬಗ್ಗೆ ಗಮನ ಹರಿಸುವುದು ಅತ್ಯಗತ್ಯ. ನಮ್ಮ ಪ್ರಶ್ನೆ, ಅಸಮಾಧಾನ, ಟೀಕೆ ಟಿಪ್ಪಣಿ Nirmala Sitharaman ಅವರನ್ನ ಬಿಟ್ಟು ಎಲ್ಲಾದರೂ ಪ್ರಧಾನಿ Modi ಕಡೆಗೆ ಶಿಫ್ಟ್ ಆದ್ರೆ ಏನಾದರೂ ಬದಲಾವಣೆ ನೋಡಬಹುದು ಏನೋ.